ಹೇ ದಯಾಮಯನಾದ ಶಂಕರ, ಮಳೆ ಬಿಸಿಲುಗಳ ನೀನೋರ್ವನೇ ನನ್ನ ಏಕ ಮಾತ್ರ ದೇವನೆಂದು ನಿನ್ನನ್ನು ಭಜಿಸಿದೆನು. ಹೇ ನಿರಂಜನಾಮೂರ್ತಿ, ನನಗೊಂದು ಕಾಮ್ಯಾರ್ಥದ ಫಲವನ್ನು ಕರುಣಿಸು. ಇಂದಿನ ದಿವಸ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಧರ್ಮಪತ್ನಿ ವೇದವತಿಯು ತನಗಾಗುವ ಸಂತಾನವನ್ನು ಬಯಸಿ ಬಾಯಿ ಬಿಟ್ಟು ಕುಳಿತಿರುವಳು. ಬಾ ಎನ್ನ ದೇವ, ಬಾ ಎನ್ನ ದೇವ, ಬರಬಾರದೆಂದು ಕೈಲಾಸಾದ್ರಿಯಲ್ಲಿ ನಿಲ್ಲಬೇಡ ಸ್ವಾಮಿ. ಬಂದೆನ್ನ ಮನದಾಸೆಯನ್ನು ಕರುಣಿಸಬೇಕೆಂದು ಬೇಡುವನು.
ದಕ್ಷ ಬ್ರಹ್ಮ, ನಿನಗೆ ಮಂಗಳವಾಗಲಿ.
ಆಹಾ ಆಹಾ, ಬಂದೆಯಾ ಎನ್ನ ದೇವ? ಇದೋ ಇದೋ ನನ್ನ ಅನಂತ ನಮಸ್ಕಾರಗಳನ್ನು ಅರ್ಪಿಸುತ್ತೇನೆ.
ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು?
ಪರಮೇಶ್ವರ, ಏ ಶಂಕರನೆ, ಶಶಿಧರನೆ, ನರಕೆಂಬಾಂಬರನೆ, ಹರನೇ, ಮರಣೆ ಮಾರ್ಗದಿ ಬಂದ ನಂದಿ ವಾಹನನೇ, ಪರಮ ಕರುಣಾಮೂರ್ತಿ, ನಿನ್ನೀ ಚರಣ ಕಮಲದಿ ಶಿರವನಿಡುತ್ತಲೇ. ಪರಮ ಕರುಣಾಮೂರ್ತಿ, ನಿನ್ನೀ ಚರಣ ಕಮಲದಿ ಶಿರವನಿಡುತ್ತಲೇ ವರವನೊಂದನು ಬೇಡುವೆನು, ವರವನೊಂದನು ಬೇಡುವೆನು, ಕೃಪೆ ಮಾಡಿ ಹರಸನ್ನ, ಕೃಪೆ ಮಾಡಿ ಹರಸನ್ನ. ಓ ಪರಮೇಶ್ವರ, ಓ ಪರಮೇಶ್ವರ.
ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು?
ದೇವದೇವ, ದಯಮಾಡಿ ನನಗೆ ಸಂತಾನ ಭಾಗ್ಯವನ್ನು ಕರುಣಿಸು ಪರಮಾತ್ಮ.
ನಿನಗಿಲ್ಲ ನಿನ್ನುದರದಲ್ಲಿ ಸಂತಾನ ದಕ್ಷ ಬ್ರಹ್ಮ. ಆದರೆ ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಕೆ ಚಿಂತಿಸುವೆ ನಿನ್ನ ಪೂರ್ವ ಕರ್ಮದ ಋಣಾನುಬಂಧಕ್ಕೆ?
ಪೂರ್ವ ಕರ್ಮದ ಋಣಾನುಬಂಧ.
ಪೂರ್ವ ಕರ್ಮದ ಋಣಾನುಬಂಧ ಎಲ್ಲಿಂದ ಬಂತು ದೇವ? ನಿನ್ನನ್ನು ನೋಡಿದ ಮೇಲೆ ಪೂರ್ವ ಕರ್ಮದ ಋಣಾನುಬಂಧ. ಮನಸಾರೆ ಮೆಚ್ಚಿಸಿದರು ಮಕ್ಕಳಿಗಾಗಿ ಮಹೇಶ್ವರ ನಿನ್ನನ್ನು. ನೀ ಕೊಡದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ, ನೀ ನರೆಯದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ. ನಿಜ ಭಕ್ತನ ಮಾತನ್ನು ನಿರಾಕರಿಸದೆ ದಯಮಾಡಿ ಸಂತಾನ ಭಾಗ್ಯವನ್ನು ಕರುಣಿಸು ಪರಮಾತ್ಮ.
ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರುಗಳಲ್ಲಿ ಅದಾದ ಸಂತಾನವನ್ನು ಬಯಸುತ್ತಿರುವೆ.
ಪರಮೇಶ್ವರ, ನಿನ್ನ ನಿಜ ಭಕ್ತನಾದ ನನಗೆ ಅಷ್ಟೊಂದು ವರವಿಲ್ಲ ತಂದೆ. ಗಂಡು ಮಕ್ಕಳ ಭಾಗ್ಯಕ್ಕಿಂತ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಹೆಣ್ಣನ್ನು ದಾನ ಮಾಡಿ ಆ ಪುಣ್ಯವನ್ನು ಗಳಿಸಿದರೆ ಕನ್ಯಾದಾನದಿಂದ ಕೋಟಿ ಯಜ್ಞ ಫಲವನ್ನು ದೊರೆಯುವುದು. ಅವರು ಸುಪುತ್ರಿಯರಾದರೆ ಇಹ ಪರಗಳನ್ನು ಸರಿಗೊಳಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಗಳಿಗೆ ಮೋಕ್ಷದ ಹಾದಿಯನ್ನು ಕಲ್ಪಿಸುವರು. ಆ ಹೆಣ್ಣು ಮಕ್ಕಳ ಮೇಲಿನ ಪ್ರೀತಿಯು ತಂದೆ ತಾಯಿಗಳಲ್ಲಿ ಗಂಡು ಮಕ್ಕಳಿಗಿಂತಲೂ ಅಪಾರವಾಗಿರುವುದು. ಆದ್ದರಿಂದ ಆದಿಶಕ್ತಿಯ ಕಳೆಗಳುಳ್ಳ ಅನೇಕ ಪುತ್ರಿಯರನ್ನು ಕರುಣಿಸಬೇಕೆಂದು ಬೇಡುವೆನು.
ನಿನ್ನ ವಿವೇಕಕ್ಕೆ ಮೆಚ್ಚಿದನು ದಕ್ಷ ಬ್ರಹ್ಮ. ಯಾವ ಸುರಗಂಧರ್ವರ ಸುರಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯ ಎಂಬ ಒಂದು ಪವಿತ್ರವಾದ ಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವ ನೀನೇ ಭಾಗ್ಯಶಾಲಿನಿ. ಅದು ಆದಿಶಕ್ತಿಯು ಅನಂತ ರೂಪಗಳನ್ನು ತಾಳಿ ಸುಂದರವಾಗಿ ಬರುತ್ತಿರುವ ಆ ನಿನ್ನ ಪುತ್ರಿಯರನ್ನು ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಕಲ್ಯಾಣವನ್ನು ಮಾಡಿ ನಿನ್ನ ಧರ್ಮಪತ್ನಿ ವೇದವತಿಯೊಡನೆ ಸುಖವಾಗಿ ಬಾಳು.
ಧನ್ಯೋಸ್ಮಿ ಶಂಕರ, ಧನ್ಯೋಸ್ಮಿ.
ತಥಾಸ್ತು.
ಬಹುದಿನಗಳಿಂದ ನೊಂದು ಬೆಂದು ತೃಷೆಯಾಗಿದ್ದ ನನ್ನ ಮನಕ್ಕಿಂದು ಆನಂದದ ಹಾಲನ್ನೆರೆದೆ ಆ ದೇವ. ಬಂಜತನದ ಬರಹವನ್ನು ನಡೆಸಿ ಸಂತಾನವನ್ನು ಕರುಣಿಸಿ ನಿನ್ನ ನಿಜ ಭಕ್ತನನ್ನು ಅರಸಿ ಆಶೀರ್ವದಿಸಿ ನಿರ್ಗಮಿಸಿದೆ ಆ ಪರಮೇಶ್ವರ. ಮನದಾಂತರ್ಯವನ್ನರಿತು ನೀ ನೀಡಿದ ವರವೆಂದು ಸುರದೇವ ಗಂಧರ್ವರನ್ನು ನನ್ನ ಜಾಮಾತರನ್ನಾಗಿ ಮಾಡಿದೆ, ನನ್ನ ಜಾಮಾತರನ್ನಾಗಿ ಮಾಡಿದೆ. ಈಗಲೀಗ ನನ್ನ ಜನ್ಮ ಸಾರ್ಥಕವಾಯಿತು ಪರಮೇಶ್ವರ, ಸಾರ್ಥಕವಾಯಿತು.